ಹಾಯ್, ಹಲೋ, ನಮಸ್ಕಾರ. Welcome back to Soumya Jagattu Hunsur YouTube channel. ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ಡೇನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಸಿಂಪಲ್ ವೀಡಿಯೋದಲ್ಲಿ. ಸೊ ಶುಕ್ರವಾರ ಆ್ಯಸ್ ಯೂಶ್ವಲ್ ವಾರನ ಮಾಡಿ, ದೇವ್ರ ಪೂಜೆ ಮಾಡಿ, ಬಾಗಿಲು ರೆಡಿ ಮಾಡಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇದಾದಮೇಲೆ ನಮ್ಮ ಕಾಲೇಜಿಗೆ Affiliation Committee Visiting ಆಗಿತ್ತು. ಸೊ ಅದರ ಒಂದು ಕ್ಲಿಪ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವರು ಆ ವರ್ಷದ ಅಕಾಡೆಮಿಕ್ ಇಯರಲ್ಲಿ ನಾವೇನೆಲ್ಲ ಫುಲ್ಫಿಲ್ ಮಾಡಿರ್ತೀವಿ, ನಮ್ಮ ಕಾಲೇಜಲ್ಲಿ ಆಗುವಂಥ ಕೆಲವೊಂದು ಇವೆಂಟ್ಸ್ಗಳಾಗಿರ್ಬೋದು, ಡೆವಲಪ್ಮೆಂಟ್ಸ್ಗಳ ಬಗ್ಗೆ ನಾವಿಲ್ಲಿ ಈ ಒಂದು ಕಮಿಟೀಸ್ಗಳಲ್ಲಿ ಡಿಸ್ಕಷನ್ ಮಾಡ್ತೀವಿ. ಸೊ ಅದರ ಜೊತೆಗೆ ಇನ್ನೇನಾದರೂ ಅವರು ಸಜೆಷನ್ ಮಾಡ್ತಾ ಇರ್ತಾರೆ, ಯಾಕೆಂದರೆ ಇದು ನ್ಯಾಕ್ ಕಮಿಟಿಗೂ ನಮಗೆ ಹೆಲ್ಪ್ ಆಗುತ್ತೆ. ಸೊ ಈ ಒಂದು ವಿಸಿಟಿಂಗಿಂದ ಆ ಕಾಲೇಜ್ಗಳಲ್ಲಿ ಕೆಲವೊಂದು ಇವೆಂಟ್ಸ್ಗಳು, ಸ್ಕಿಲ್ ಡೆವಲಪ್ಮೆಂಟ್ಸ್ಗಳಾಗಿರ್ಬೋದು, ಕೆಲವೊಂದು ತುಂಬಾ ಚೆನ್ನಾಗಾಗತ್ತೆ. ಸೊ ಅವ್ರಿಗೂ ಕೂಡ ವಿಸಿಟಿಂಗ್ ಮಾಡಿದವ್ರಿಗೆ thanks ಹೇಳ್ತಾ ಅದನ್ನು ಮುಗಿಸ್ಕೊಂಡು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಆರತಿ ಉಕ್ಕಡಕ್ಕೆ ವಿಸಿಟ್ ಮಾಡಿದ್ದು. ಸೊ ಆರತಿ ಉಕ್ಕಡದ ಅಹಲ್ಯಾದೇವಿ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಮಡ್ಲಕ್ಕಿ ಕೊಡೋಣ ಅಂತ ಹೇಳಿ ದೇವಸ್ಥಾನಕ್ಕೆ ವಿಸಿಟ್ ಮಾಡ್ದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದಿದ್ದು ಶುಕ್ರವಾರ. ಇದು ಪಾಂಡವಪುರದ ಹತ್ರ ನಿಯರೆಸ್ಟ್ ಆಗುತ್ತೆ, ನಮಗೆ ಸ್ವಲ್ಪ ದೂರ ಆಗುತ್ತೆ ಹುಣಸೂರಿಗೆ. ಇದು ಆರತಿ ಉಕ್ಕಡ. ಇಲ್ಲಿ ಆ ದೇವಿಯ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ವ್ಯವಹಾರ ಮಾಡುವಂಥವರಿಗೆ ಅಥವಾ ಕೆಲವೊಂದು ಸಮಸ್ಯೆ ಇದರಲ್ಲಿ ಕುಂಕುಮ ಅರ್ಚನೆ ಮಾಡಿಸಿದ್ರೆ ತುಂಬ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ದೇವಸ್ಥಾನಕ್ಕೆ ನಾವು ವಿಸಿಟ್ ಮಾಡಿದ್ದು. ಇದು ನನಗೆ ತಾಯಿ ಮನೆಗೆ ತುಂಬಾ ಹತ್ತಿರ ಇದೆ. ಸೊ ಅದಾದಮೇಲೆ ಆ ದೇವಸ್ಥಾನದಲ್ಲಿ ಇನ್ನೊಂದು ಅಂತ ಹೇಳಿದ್ರೆ ಈ ಒಂದು ಮೀನಿನ ಕೊಳ. ಇಲ್ಲಿ ವೈಟ್ ಕಲರ್ ಇರುವಂಥ ಮೀನುಗಳಿದೆ, ಆಮೆ ಇದೆ, ಎಷ್ಟೊಂದು ಮೀನುಗಳಿದೆ. ನಾವು ಕಡಲೆಪುರಿ ಹಾಕಲಿಲ್ಲ, ಯಾಕೆಂತ ಹೇಳಿದ್ರೆ ಕಡಲೆಪುರಿ ಆಲ್ಮೋಸ್ಟ್ ಎಲ್ಲರೂ ಹಾಕ್ತಾ ಇರ್ತಾರೆ. ಅದರಿಂದ ಏನು ಮೀನಿಗೆ ಹೊಟ್ಟೆ ತುಂಬುವಂಗೆ ಅನಿಸೋದಿಲ್ಲ ಅಂತ ಹೇಳಿ ಒಂದಷ್ಟು ಹೆಸರು ಕಾಳು ಮತ್ತು ಕಡಲೆಬೇಳೆನ ತೊಗೊಂಡೋಗಿ ಒಂದು ಏನು ದ ಮೀನುಗಳಿಗೆ ಹಾಕಿದ್ದು. ಸೊ ನೀವು ಒಂದು ಸಲ ಆದರೆ ಈ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳಿ ಕೇಳ್ಕೊತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಸೊ ಇದಾದಮೇಲೆ ನಾವು ಆ ಒಂದು ದೇವಸ್ಥಾನದ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಒಂದಷ್ಟೊತ್ತು ನಾವು ಅಲ್ಲಿ ಕೂತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ದೋ. ಸೊ ಅದಾದಮೇಲೆ ನನ್ನ ಮಗಳನ್ನ ಕರ್ಕೊಂಬಂದಿರಲಿಲ್ಲ, ವೆದರ್ ತುಂಬಾ ಕೋಲ್ಡಾಗಿತ್ತು ಅಂತ ಹೇಳಿ ಇಮಿಡಿಯೇಟಾಗಿ ದೇವಸ್ಥಾನದ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ಬಿಟ್ಟು. ಸೊ ಯಾಕೆ ಅಂತ ಹೇಳಿದ್ರೆ, ನಾನು ಇರೋದು ಹುಣಸೂರಲ್ಲಿ, ಇದು ಪಾಂಡವಪುರದ ಹತ್ತಿರ ಇರುವಂಥ ಆರತಿ ಉಕ್ಕಡದ ದೇವಸ್ಥಾನ, ಅಹಲ್ಯಾದೇವಿ ದೇವಸ್ಥಾನ ಆಗಿದೆ. ಇಲ್ಲಿಗೂ ಅಲ್ಲಿಗೂ ಮಿನಿಮಮ್ ಅಂದರೂ one one and half hour journey ಆಗುತ್ತೆ. ಸೊ ಸ್ವಲ್ಪ ದೂರ ಆಗುತ್ತೆ ಅಂತ ಹೇಳಿಬಿಟ್ಟು, ಕತ್ತಲೆ ಆಗಿಬಿಡುತ್ತೆ ಅಂತ ಹೇಳಿ ನಾವೇನು ಮಾಡ್ದೋ, ಸೊ ಅಲ್ಲಿಂದ ಹೊರಟು. ಸೊ ಆನ್ the way ಬರ್ತಾ ಇದು ಕೆ ಆರ್ ಎಸ್ ವೀಡಿಯೋ ಮಾಡ್ತಾಯಿದ್ದೀನಿ ಮಗನೇ.
ನೀನೇನು ಹೇಳ್ತಿದ್ಯಾ?
K R S love you ಹೇಳ್ಬಿಡು ಎಲ್ರಿಗೂ. ಆಯ್ತಮ್ಮ ಆಯ್ತಮ್ಮ. ಸೊ ಕೆ ಆರ್ ಎಸ್ ರೋಡಲ್ಲಿ ಹೋಗ್ತಾ ಅಲ್ಲಿ ಏನು ನೀರನ್ನು ಶೂಟ್ ಮಾಡೋಣ ಅಂತ ಹೋದೆ, ಬಟ್ ಅದು ಆಗಲಿಲ್ಲ, ಕವರ್ ಆಗಲಿಲ್ಲ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ವ್ಯೂಸು. ತುಂಬ ಅಂದರೆ ತುಂಬ ಖುಷಿ ಆಯಿತು ಅದನ್ನು ನೋಡಿ. ಯಾಕೆಂದರೆ ಆಗ್ತಾನೆ ನೀರನ್ನು ಹೊರಗಡೆ ಬಿಡ್ತಾಯಿದ್ರು ಅಂತ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.